ನೋಡಿ, ನಿನ್ನೆ ಕೂಡ ಪರ್ವೇಜ್ ಏನಿದ್ದಾರೆ, ಡಾಕ್ಟರ್ ಪರ್ವೇಜ್, ಆತನ ಮನೆ ಮೇಲೆ ದಾಳಿ ಮಾಡುವಂತ ಕೆಲಸ ಆಗಿತ್ತು. ಬಟ್ ಆದ್ರೆ ಆತ ತಲೆ ಮರೆಸ್ಕೊಂಡಿದ್ದ, ಸಿಕ್ಕಿರ್ಲಿಲ್ಲ. ಕೊನೆಗೂ ಈಗ ಆತ ಕೂಡ ಲಾಕ್ ಆಗಿದ್ದಾನೆ. ದೆಹಲಿ ಸ್ಫೋಟದ ಹಿಂದೆ ಫರೀದಾಬಾದ್ ಕರಿ ನೆರಳಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಕಾರ್ನಲ್ಲಿ ಸ್ಫೋಟಕ ವಸ್ತುವನ್ನ ತುಂಬಿಕೊಂಡು ಬಂದು ಬ್ಲಾಸ್ಟ್ ಮಾಡಿದ್ದಾರೆ ಈ ಪಾಪಿಗಳು, ರಕ್ತ ಪಿಪಾಸುಗಳು. ಕೊನೆಗೂ ಸಿಕ್ಕಿ ಬಿದ್ದಿದ್ದಾನೆ ಪರಾರಿಯಾಗಿದ್ದ ಡಾಕ್ಟರ್ ಪರ್ವೇಜ್ ಅನ್ಸಾರಿ. ಈತ ಬೇರೆ ಯಾರೂ ಅಲ್ಲ, ಡಾಕ್ಟರ್ ಶಾಹೀನ್ ಸಹೋದರ ಅಂತೆ ಡಾಕ್ಟರ್ ಪರ್ವೇಜ್. ಪರ್ವೇಜ್ ಅನ್ಸಾರಿ ಲಕ್ನೋ ಮನೆ ಮೇಲೆ ಎಟಿಎಸ್ ದಾಳಿಯನ್ನ ನಡೆಸಿದೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಪರ್ವೇಜ್ ಬಳಿ ಇದ್ದ 3 ಮೊಬೈಲ್ಗಳು, ಒಂದು ಹಾರ್ಡ್ ಡಿಸ್ಕ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಪರ್ವೇಜ್ ಮನೆಯಲ್ಲಿದ್ದ ಅಂತಾರಾಷ್ಟ್ರೀಯ ಸಿಮ್ ಏನಿದೆ ಅದನ್ನು ಕೂಡ ಜಪ್ತಿ ಮಾಡಲಾಗಿದೆ. ನಿನ್ನೆ ಕೂಡ ರೇಡ್ ಮಾಡಿದ್ರು. ಇದುವರೆಗೂ 7 ಟೆರರ್ ಡಾಕ್ಟರ್ಸ್ ಗಳನ್ನ ಅರೆಸ್ಟ್ ಮಾಡಲಾಗಿದೆ. ನಿನ್ನೆ ರೇಡ್ ಮಾಡಿದಂತ ಸಂದರ್ಭದಲ್ಲಿ, ಎಟಿಎಸ್ ಅವರು ದಾಳಿ ಮಾಡಿದಂತ ಸಂದರ್ಭದಲ್ಲಿ ಆತ ಮನೆಯಲ್ಲಿ ಇರಲಿಲ್ಲ, ಆತ ಅಬ್ಸ್ಕ್ಯಾಂಡ್ ಆಗಿದ್ದ. ಪರಾರಿಯಾಗಿದ್ದಂತಹ ಡಾಕ್ಟರ್ ಪರ್ವೇಜ್ ಏನಿದ್ದಾನೆ ಆತ ಈಗ ಲಾಕ್ ಆಗಿದ್ದಾನೆ. ಆ ಪರ್ವೇಜ್ ಬೇರೆ ಯಾರು ಅಲ್ಲ, ಡಾಕ್ಟರ್ ಶಾಹೀನ್ ಏನಿದ್ದಾಳೆ ಆತನ ಸಹೋದರ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಉಮರ್ ಅವನ ಸ್ನೇಹಿತ ಒಬ್ಬ ಡಾಕ್ಟರು. ಇದುವರೆಗೂ ಡಾಕ್ಟರ್ ಏನಿದೆ, ವೈಟ್ ಕಾಲರ್ ಟೆರರ್ ಟೀಮ್ ಏನಿದೆ, ಅವರ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಒಂದ್ ಕಡೆ ಪೊಲೀಸರು ಮಾಡ್ತಾ ಇದ್ದಾರೆ. ನೋಡಿ, ಒಂದ್ ಕಡೆ ಈ ಡಾಕ್ಟರ್ ಪರ್ವೇಜ್ ಏನಿದ್ದಾನೆ, ಎಟಿಎಸ್ ಅಧಿಕಾರಿಗಳು ದಾಳಿ ಮಾಡಿದಂತ ಸಂದರ್ಭದಲ್ಲಿ ಬರಿ ಕೈಯಲ್ಲಿ ವಾಪಸ್ ಬಂದಿದ್ರು. ಬಟ್ ಈಗ ಆತನನ್ನ ಪರಾರಿಯಾಗಿದ್ದಂತ ಡಾಕ್ಟರ್ ಪರ್ವೇಜ್ ಏನಿದ್ದಾನೆ ಆತನನ್ನ ಬಂಧಿಸಲಾಗಿದೆ. ಆತನ ಬಳಿ ಇದ್ದಂತ ಮೊಬೈಲ್ಗಳನ್ನ ಸೀಸ್ ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಸಿಮ್ ಬೇರೆ ಒಂದಿತ್ತು ಅಂತ ಕಾಣಿಸುತ್ತೆ. ಆಮೇಲೆ ಎಲೆಕ್ಟ್ರಾನಿಕ್ ಡಿವೈಸ್ಗಳು, ಒಂದು ಹಾರ್ಡ್ ಡಿಸ್ಕು, ಈ ತರದ್ದು ದಾಖಲೆಗಳು ಏನೇನಿದೆ, ಮಹತ್ವದ ದಾಖಲೆಗಳೆಲ್ಲವನ್ನು ಕೂಡ ಸೀಸ್ ಮಾಡುವಂತ ಕೆಲಸ ಆಗ್ತಾ ಇದೆ. ಬಟ್ ಈಗ ಡಾಕ್ಟರ್ ಶಾಹೀನ್ ಏನಿದ್ದಾಳೆ ಆತನ ಸಹೋದರ ಈತ ಅನ್ನುವಂತ ವಿಚಾರ ಕೂಡ ಈಗ ಗೊತ್ತಾಗ್ತಾ ಇದೆ.